ನಮಸ್ಕಾರ ಗೆಳೆಯರೇ, ಎಲ್ಲ Sadhana_Academy ವೀಕ್ಷಕರಿಗೆ ನನ್ನ ಅಭಿನಂದನೆಗಳು. ಆಮೇಲೆ ಮಂಜುನಾಥ್ ಸರ್ಗೆ ಧನ್ಯವಾದಗಳು. ಗೆಳೆಯರೇ, ನಾನು ಇವತ್ತು ಯಾಕೆ ಬಂದಿದ್ದೇನೆ, ಇಲ್ಲಿ ಯಾಕೆ ನೀವೇನು ಹೇಳಿ ಬಯಸ್ತೇನೆ ಅಂದರೆ, ಇವತ್ತಿನ ಹೊಸ ಜಗತ್ತಿನಲ್ಲಿ artificial intelligence is going to make a huge difference. ಭಾಳ ಡಿಫ್ರೆನ್ಸ್ ಮಾಡೋದಿದೆ ಅಂಡ್ ಮಾಡ್ತಾನೆ ಇದೆ. ಓಕೆ, ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವೊಂದು ಎಜುಕೇಷನ್ ತಗೊಳ್ಳಿ, ಮೆಡಿಸಿನ್ ತಗೊಳ್ಳಿ, ಇಲ್ಲ ಅಗ್ರಿಕಲ್ಚರ್ ತಗೊಳ್ಳಿ, ಟ್ರಾನ್ಸ್ಪೋರ್ಟೇಷನ್ ತಗೊಳ್ಳಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಆಲ್ರೆಡಿ ಅಳವಡಿಸಲಾಗಿದೆ, ಇನ್ನೂ ಆಗ್ತಾನೆ ಇದೆ. ಗೊತ್ತಾಯ್ತಾ? ಸೊ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಂದಿನ ಜಗತ್ತಿನಲ್ಲಿ ಒಂದು ದೊಡ್ಡ ಪರಿಣಾಮ ಬೀರುತ್ತಿದೆ. ಅದರಿಂದನೇ ಏನು ವರ್ಲ್ಡ್ ಎಕನಾಮಿಕ್ ಫೋರಮ್ನವ್ರು ಏನು ಹೇಳ್ತಾರೆ ಅಂದ್ರೆ, ಇನ್ನೂ ಒಂದು ವರ್ಷ, 2 ವರ್ಷ, 3 ವರ್ಷ ಭಾಳ ಅಂದ್ರೆ 2030ರೊಳಗೆ ಒಟ್ಟೆ 86 ಮಿಲಿಯನ್ ಜಾಬ್ಸ್ ಹೋಗ್ತವೆ ಅಂತ. ಇದ್ದ ಜಾಬ್ಸ್ ಕಳ್ಕೊಳ್ತಾರೆ ಜನ. ಮತ್ತೆ ಹೋಗ್ತವೆ ಅಂದ್ರೆ ಸರ್ ಹೆಂಗೆ ಸರ್, ಇದು ಮೊದಲೇ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಇದೆ, ಮತ್ತೆ ಈಗೆಲ್ಲ ಹೋಗ್ಬಿಟ್ರೆ ಹೆಂಗೆ ಅಂತ ಅನ್ನೋದಕ್ಕಿಂತ ಏನ್ ಹೇಳುತ್ತೆ ಅದೇ ವರ್ಲ್ಡ್ ಎಕನಾಮಿಕ್ ಫೋರಮ್ ಏನ್ ಹೇಳುತ್ತೆ ಅಂದ್ರೆ, 97 ಮಿಲಿಯನ್ ಜಾಬ್ಸ್, 97 ಮಿಲಿಯನ್ ಜಾಬ್ಸ್ ಹೊಸದಾಗಿ ಸೃಷ್ಟಿ ಆಗ್ತಾವಂತೆ. ಈ ಹೊಸದಾಗಿ ಅಂದ್ರೆ ಏನು, ಅವೆಲ್ಲ ಜಾಬ್ಸ್ ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದಾಗಿರುತ್ತೆ, ಅದರ ಭಾಗ ಆಗಿರುತ್ತೆ. ಇವತ್ತು ದೊಡ್ಡ ದೊಡ್ಡ ಕಂಪನಿಗಳಲ್ಲಿ, ಯಾವ ಕಂಪನಿಗಳಲ್ಲಿ ಬಹಳ ವರ್ಷದಿಂದ ಸೇವೆ ಮಾಡ್ತಾ ಇರೋ ಜಾಬ್ ಕಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಅವರು ಅಪ್ಗ್ರೇಡ್ ಆಗಿಲ್ಲ, ಅಪ್ಸ್ಕಿಲ್ ಆಗಿಲ್ಲ. ಏನಾಗಿಲ್ಲ ಅಂದ್ರೆ ಹೊಸ ಜಗತ್ತಿನ ಹೊಸ ನಿಯಮಗಳ ಪ್ರಕಾರ ಅವ್ರು ರೆಡಿ ಆಗಿಲ್ಲ. ಅದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದು. ಎಷ್ಟು ಒಳ್ಳೆ ಜಾಬ್ ನಲ್ಲಿದ್ದವರು ಇವತ್ತು ಜಾಬ್ ಕಳ್ಕೊಳ್ತಾ ಇದ್ದಾರೆ. ಇದು ನಮ್ಮ ಭಾರತ, ಒಂದು ಭಾರತ ಅಂತ ಅಷ್ಟು ಜಗತ್ತಿನಲ್ಲಿ ಇದು it becomes part of life. Like ಇದೊಂದು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲ್ತಿಲ್ಲ ಅಂದ್ರೆ ಕಲ್ತೇ ಇಲ್ಲ ಅಂದವ್ರ ಗತೆ ಇವತ್ತು. ಅವರು ಇಲ್ಲಿಟ್ರೇಟ್ ಇದ್ದಂಗೆ. ಇದು ಮೊದಲು ಕಂಪ್ಯೂಟರ್ ಕಲ್ತಿಲ್ಲ ಅಂದ್ರೆ ಇಲ್ಲಿಟ್ರೇಟ್ ಇದ್ದಂಗೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲೀಲೇಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಎಲ್ಲ ಒಂದು ಮಸ್ಕ್ ಇರ್ಬೋದು, ಇಲ್ಲ ನಿವಿಡಿಯಾದು ಏನೋ CEO ಇರ್ಬೋದು, ಅಟ್ the same time Nandan ನಿಲೇಕಣಿಯವರು ಇರ್ಬೋದು. ಇವರೆಲ್ಲ ಏನ್ ಹೇಳ್ತಾರೆ ಅಂದ್ರೆ AI is the new electricity ಅಂತ ಹೇಳ್ತಾರೆ ಅವರು. ಹೆಂಗೆ ಒಂದು ಇಂಡಸ್ಟ್ರಿ ರನ್ ಆಗ್ಬೇಕಂದ್ರೆ ಎಲೆಕ್ಟ್ರಿಸಿಟಿ ಬೇಕು, ಹಾಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಅಂದ್ರೆ ಏನು ನಡೆಯೋದಿಲ್ಲ, ಈಗ ಎಲ್ಲ ಸ್ತಬ್ಧವಾಗುತ್ತೆ, ಎಲ್ಲ ಕತ್ತಲಲ್ಲಿ ಹೋಗ್ಬಿಡುತ್ತೆ ಅನ್ನೋ ಲೆವೆಲ್ಗೆ ಇವತ್ತು ಹೇಳ್ತಾ ಇದ್ದಾರೆ. ಅದಕ್ಕೆ artificial intelligence is going to be the future. ನೋಡಿ, ಒಂದು ಸ್ಕೂಲ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಕರ್ನಾಟಕ ಸರ್ಕಾರ ಥರ್ಡ್ ಸ್ಟ್ಯಾಂಡರ್ಡ್ಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. 47,000 ಸ್ಕೂಲ್ಗಳಲ್ಲಿ ಸುಮ್ಮನೆ ಒಂದು ಫೋಟೋ ಕ್ಲಿಕ್ಕಿಸಿದ್ರೆ, ಎಲ್ಲ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಫೋಟೋ ಕ್ಲಿಕ್ಕಿಸಿದ್ರೆ ಅಟೆಂಡೆನ್ಸ್ ಶೀಟ್ ರೆಡಿ ಆಗುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವೆಲ್ಲರೂ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ದೇವೆ, ಗೊತ್ತಾಯ್ತಾ? ನಮ್ಮನ್ನ ಯೂಸ್ ಮಾಡ್ತಾ ಇದೆ ಅದು ಆಕ್ಚುಲಿ, ಯಾಕಂದ್ರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನಮ್ಮನ್ನ ಯೂಸ್ ಮಾಡ್ತಾ ಇದೆ. ಯಾವುದೋ ಒಂದು ಎಷ್ಟೋ ಕೊಂಡು ಬ್ಯಾಂಕ್, 90% ಆಫ್ the government ಇದು ಬ್ಯಾಂಕ್ಸ್ ಏನಿದಾವೆ, HDFC ಇರ್ಬೋದು, ಎಲ್ಲ ನ್ಯೂ ಏಜ್ ಬ್ಯಾಂಕ್ಸ್ ಇದಾವೆ, ಅಲ್ಲೆಲ್ಲ ಕಸ್ಟಮರ್ ರಿಲೇಷನ್ ನಾವು ಫೋನ್ ಮಾಡಿದಾಗ ಮನುಷ್ಯರು ಮಾತಾಡೋದಿಲ್ಲ, ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ AI bot ಅಂತ ಹೇಳುತ್ತೆ, ಅದೇ ಮಾತಾಡುತ್ತೆ. ಈ ಜಗತ್ತಿನಲ್ಲಿ ಹೊಸ ವಿಚಾರಗಳು ಬರ್ತಾ ಇದಾವೆ. ಇವತ್ತು ಸಾಮಾನ್ಯ ಲೈಕ್ ಒಂದು 17 ವರ್ಷದ ಹುಡುಗ ಅವನು ಸುಮ್ಮನೆ JEE ಬಗ್ಗೆ ತಾನು ಓದ್ತಾ ಇದ್ದಾನೆ. ಓದ್ತಾ ಓದ್ತಾ ನೋಟ್ಬುಕ್ LM ಅಂತ ಒಂದು AI tool use ಮಾಡಿ ಅವನು ಓಕೆ ಕ್ಲಾಸಸ್ ತಗೊಳ್ತಾ ಇದ್ದಾನೆ. ತಿಂಗಳಿಗೆ ಒಂದು 30-40 ಸಾವಿರ ರೂಪಾಯಿ ಮಾಡ್ತಾ ಇದ್ದಾನೆ. ಕೊಯಮತ್ತೂರಿನಲ್ಲಿ ಕೆಲವೊಬ್ರು ಹೆಣ್ಮಕ್ಳು ಮನೆಯಲ್ಲಿ ಕೂತ್ಕೊಂಡವರು, ಹೌಸ್ ವೈಫ್ಸು, ಅವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಮಕ್ಕಳಿಗೆ ಕತೆಗಳನ್ನ ಬರೀತಾ ಇದ್ದಾರೆ. ಬರೆಯೋದಂದ್ರೆ ನೀವು ಬರಿಬೇಕಾಗಿಲ್ಲ, ಅದಕ್ಕೆ ಹೇಳಬೇಕು. ಹೇಳಿದ್ರೆ ಅದು ತಾನೇ ಬರೆದು ಕೊಡುತ್ತೆ. ಅದಕ್ಕೆ ರಿಲೇಟೆಡ್ ವಿಡಿಯೋಸ್ ಮಾಡಿ ಅವನ್ನ ಮಾರ್ತಾ ಇದ್ದಾರೆ. ತಿಂಗಳಿಗೆ 70-80 ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ನನ್ನ ವಿದ್ಯಾರ್ಥಿನೇ ಒಬ್ನು, ಓಕೆ, ಅವನು ನಮ್ಮ ಒಂದು ಡಿಸ್ಕವರಿ ಅಂತ ಕ್ಯಾಂಪಿಗೆ ಬಂದಿದ್ದ ಹುಡುಗ. ಅವನೀಗ 10th standard ಮುಗಿದ್ಮೇಲೆ ಯಾವುದೇ ಎಜುಕೇಶನ್ ಹೋಗಿಲ್ಲ. ಅವನು 10th standard ಆದ್ಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಇಷ್ಟು ಒಳಗಡೆ ಚುರುಕು ಹುಡುಗ ಅಂದ್ರೆ, ಇವತ್ತು ಒಂದು ಕಂಪ್ನಿಗೆ ಅವನು ತನ್ನ ಕಾರ್ಯವನ್ನು ಕೊಡ್ತಾ ಇದ್ದಾನೆ, ತನ್ನ ಸೇವೆಯನ್ನು ಕೊಡ್ತಾ ಇದ್ದಾನೆ. ತಿಂಗಳಿಗೆ 3 ಲಕ್ಷ ರೂಪಾಯಿ ಪಗಾರ ತಗೊಳ್ತಾ ಇದ್ದಾನೆ. ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರೋದ್ರಿಂದ ಏನಾಗುತ್ತೆ? You can always earn additional source of income. ನಿಮ್ದು ಒಂದು ಜಾಬ್ನಲ್ಲೇ ಅಡಿಷನಲ್ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ. ಅಟ್ the same time ಅದು ದುಡ್ಡನ್ನು ಗಳಿಸುತ್ತೆ, ಅಟ್ the same time ಟೈಮನ್ನು ರೆಡ್ಯೂಸ್ ಮಾಡುತ್ತೆ. ಅಂದ್ರೆ ನಿಮ್ಮ ಎಷ್ಟು ಸಮಯ ವಿನಿಯೋಗ ಆಗ್ತದೆ ಅದು ಕಡಿಮೆ ಮಾಡುತ್ತೆ. ಅಂದ್ರೆ it will save time. ನಿಮ್ಮ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕಡಿಮೆ ಆಗುತ್ತೆ. ಈಗ ಒಬ್ಬ ಒಳ್ಳೆ ಟೀಚರ್ಗೆ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಕಡಿಮೆ ಆಗುತ್ತೆ. ನೀವು ಗೌರ್ಮೆಂಟ್ ಜಾಬ್ನಲ್ಲಿ ಇದ್ದೀರಾ ಅಂದ್ರೆ ಗೌರ್ಮೆಂಟ್ ಜಾಬ್ನಲ್ಲಿ ನಿಮ್ಮ ಕೆಲಸಗಳು ಬಹಳ ಹಗುರ ಆಗ್ತವೆ. ಒಂದು ಲೆಟರ್ ಬರಿಬೇಕು, ಒಂದು ಹೊಸ ರಿಪೋರ್ಟ್ ಮಾಡಬೇಕು, ಪ್ರೊಜೆಕ್ಟ್ ಮಾಡಬೇಕು, ಒಂದು ಸ್ಟ್ಯಾಟಿಸ್ಟಿಕ್ಸ್ ತೆಗಿಬೇಕಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಲ್ಪ್ ಮಾಡುತ್ತೆ. ಮತ್ತೆ ನೀವು ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಇದ್ದೀರಾ, ಆ ಬಿಸ್ನೆಸ್ ಮ್ಯಾನ್ ಆದ್ರೂ ನಿಮ್ಗೆ ಒಂದು ಬಿಸ್ನೆಸ್ ಸ್ಟ್ರಾಟಜಿ ಮಾಡಬೇಕಾಗಿದೆ, ಮಾರ್ಕೆಟಿಂಗ್ ಪಿಚ್ ಮಾಡಬೇಕಾಗಿದೆ, ಇಲ್ಲ ಅಡ್ವರ್ಟೈಸ್ಮೆಂಟ್ಸ್ ರೆಡಿ ಮಾಡಬೇಕಾಗಿದೆ, ನಿಮ್ಮ ಕಾಂಪಿಟೇಟರ್ಸ್ ಬಗ್ಗೆ ತಿಳ್ಕೊಬೇಕಾಗಿದೆ, ಇಲ್ಲ ಹೊಸ ಅವಕಾಶಗಳ ಬಗ್ಗೆ ತಿಳ್ಕೊಬೇಕಾಗಿದೆ, ಗೌರ್ಮೆಂಟ್ ಸ್ಕೀಮ್ಗಳು ಏನ್ ಬೇಕು ನಿನ್ಗೊಂದು ಏನೋ ಮಾಡ್ಬೇಕಂದ್ರೆ ನೀವು you can always ಅದನ್ನ ನಿಮ್ಗೆ ರೆಡಿ ಮಾಡ್ಕೊಡುತ್ತೆ ಅದು. Can you understand? ನೀವು ಪ್ರೊಫೆಷನಲ್ಸ್ ಇದ್ದೀರಾ, ಡಾಕ್ಟರ್ ಇದ್ದೀರಾ, ಇಂಜಿನಿಯರ್ ಇದ್ದೀರಾ, ಲಾಯರ್ ಇದ್ದೀರಾ, ಓಕೆ, ನಿಮ್ಗೆ ಅದು ನಿಮ್ಮ ರಿಲೇಟೆಡ್ ಫೀಲ್ಡಿಗೆ ನಿಮ್ಗೆ ಏನ್ ಬೇಕಲ್ಲ ಅದನ್ನೆಲ್ಲ ಅದು ನಿಮ್ಗೆ ಈಸಿಯಾಗಿ ತೆಗೆದುಕೊಡುತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲಿ ಸಣ್ಣ ಉದ್ಯಮಿದಾರ ಇರಲಿ, ದೊಡ್ಡವರು ಇರಲಿ, ಓಕೆ, ಒಬ್ಬರು ಹೌಸ್ ವೈಫ್ ಇರಲಿ, ಒಬ್ಬ ಸ್ಟೂಡೆಂಟ್ ಇರಲಿ, ವಿದ್ಯಾರ್ಥಿಗಳಂತೂ ನೀವು ಎಲ್ಲ ನಿಮ್ಗೆ ಏನು ಆಕ್ಚುಲಿ ಆನ್ಲೈನ್ ಟ್ಯೂಟರ್ ಇದು ಫ್ರೀ ಟ್ಯೂಟರ್ ಇದ್ದಂಗೆ ಜಗತ್ತಿನ ಸಮಗ್ರವಾದ ಜ್ಞಾನವನ್ನು ನಿನಗೇನ್ ಬೇಕು ನೀನು ಕೇಳಿದ ಪ್ರಶ್ನೆಗೆ ಅದು ಉತ್ತರ ಕೊಡುತ್ತೆ. ನನಗೆ ಈ ವಿಚಾರದ ಬಗ್ಗೆ ನನಗೆ ಈ ಪ್ರಶ್ನೆಗೆ ಉತ್ತರ ಕೊಡು ಅಂತಂದ್ರೆ ಇದನ್ನ ಎಷ್ಟು ನೀನು ಎಷ್ಟು ಟೈಪ್ ಬೇಕು ಅಂತ ಅಷ್ಟು ಉತ್ತರ ಕೊಡುತ್ತೆ. ಹೊಟ್ಟೆ ಬೇಜಾರು ಮಾಡ್ಕೊಡೋದಿಲ್ಲ. ಓಕೆ, ಅದು ಏನು ಎಷ್ಟು ಸಲ ಪ್ರಶ್ನೆ ಕೇಳಿದ್ರು ನಿಮ್ಗೆ ಉತ್ತರ ಕೊಡುತ್ತೆ, ನಿನ್ ಜೊತೆ ಅದು ಕೆಲಸ ಮಾಡುತ್ತೆ. So artificial intelligence is going to be your assistant. Actually ನನಗಂತೂ as a trainer, teacher, as a corporate trainer, as a writer, okay, ನನ್ನ ಕಡೆ 10 ಜನ ನನ್ನ ಕಡೆ ಕೆಲಸಕ್ಕಿದ್ದಾರೆ. ಅವರು ನಾ ಹೇಳ್ದಂಗೆ ಕೇಳ್ತಾರೆ, ಹೊಟ್ಟೆ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಓಕೆ, ನಾ ಎಷ್ಟು ಸಲ ಕೇಳ್ತೀನಿ ಅದು ಮಾಡ್ತಾರೆ. ಜಗತ್ತಿನ ಸಮಗ್ರ ಜ್ಞಾನವನ್ನು ತೊಗೊಂಬಂದು ನನ್ಗೆ ಕೊಡ್ತಾರೆ, ನನಗೆ ಬೇಕಾದಂಗೆ ಕೊಡ್ತಾರೆ. ಅಟ್ the same time ನನಗೇನು ಚಾರ್ಜು ಮಾಡೋದಿಲ್ಲ, ಅವ್ರು ಫ್ರೀಯಾಗಿ ಮಾಡ್ತಾರೆ. 24 ತಾಸು ನನ್ನ ಸಲುವಾಗಿ ದುಡಿತಾರೆ ಅಂತ 10 ಜನ ಇದ್ದಾರೆ. ಅವೇ AI tools. So ನಿಮ್ಮ ಜೀವನದಲ್ಲಿ ಅವು AI tools ಯಾಕೆ ಕಲಿಬಾರ್ದು? ಸೊ ಅದೇ ವಿಚಾರದಲ್ಲಿ ಯಾವಾಗ ಇದು ದುಡ್ಡನ್ನು ಗಳಿಸ್ಲಿಕ್ಕೆ ಅವಕಾಶ ಕೊಡುತ್ತೆ, ನಿಮ್ಗೆ ಅಡಿಷನಲ್ ಇನ್ಕಮ್ ಮಾಡ್ಲಿಕ್ಕೆ ಅವಕಾಶ ಕೊಡುತ್ತೆ, ಅಟ್ the same time ನಿಮ್ಮ ಸಮಯವನ್ನು ಉಳಿಸುತ್ತೆ. ಯಾಕೆ ಇದನ್ನು ಕಲಿಬಾರ್ದು? ಇದನ್ನ ಕಲ್ತಿಲ್ಲ ಅಂದ್ರೆ ಮುಂದಿನ ಜಗತ್ತಿಗೆ ನಾವು ಪ್ರಸ್ತುತವಾಗಿರೋದಿಲ್ಲ. ಅಂದ್ರೆ will not be relevant for the new world. ಆ ಜಗತ್ತಿಗೆ, ಮುಂದಿನ ಜಗತ್ತಿಗೆ ರಿಲೆವೆಂಟ್ ಇರಬೇಕು ಅಂತಂದ್ರೆ ಕಲೀಲೇಬೇಕು. There is no option ಗೆಳೆಯರೆ.
ಸೊ ಆ ವಿಚಾರದಲ್ಲಿ ನಾನು ಬಹಳ ವಿಚಾರ ಮಾಡಿದ್ವಿ. ವಿಸ್ತಾರ ಜಿಂದಗಿ ಕೆಳಗಡೆ ಮಂಜುನಾಥ್ ಸರ್ ಜೊತೆನೂ ಮಾತಾಡಿದ್ವಿ, ಉಳಿದ ಜನರ ಜೊತೆ ಮಾತಾಡಿದಾಗ AI artificial intelligence ಯಾಕೆ ನಮ್ಮ ಜನಕ್ಕೆ ಕಲಿಸಬಾರ್ದು ಅಂತ ಒಂದು ಚಿಂತನೆ ನಡೆದಾಗ ಅಲ್ಲಿ ನಾವು we came out with, ಹೌದು ಇಂಗ್ಲೀಷ್ನಲ್ಲಿ ಅಲ್ಲಲ್ಲಿ ಕಲಿತಾ ಇದ್ದಾರೆ, ಹಿಂದಿಯಲ್ಲಿ ಹೇಳ್ತಾ ಇದ್ದಾರೆ, ಬಟ್ ಕನ್ನಡದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೋರ್ಸ್ಗಳಿಲ್ಲ, ಗೊತ್ತಾಯ್ತಾ? ಅದಕ್ಕೆ we have designed ಕನ್ನಡದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೋರ್ಸ್ ರೆಡಿ ಇದೆ. 15 ದಿವಸ 15 ನಿಮಿಷ ದಿನಕ್ಕೆ ನೀವು 15 ಟೂಲ್ಸ್ಗಳನ್ನು ಕಲಿತೀರಾ. ಅದು ನಿಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಬೇಕಂತ ಕನ್ನಡದಲ್ಲಿ ಸ್ಪಷ್ಟವಾಗಿ, ಬಹಳ ಸರಳವಾಗಿ, ಬಹಳ ಈಸಿಯಾಗಿ. ಏನು ಗೊತ್ತಾ ಗುಡ್ ನ್ಯೂಸ್ ಏನು ಗೊತ್ತಾ ಗೆಳೆಯರೆ, ಬಹಳ ಈಸಿ ಇದೆ ಅದನ್ನು ಕಲಿಯೋದು. ನಾನು ಅದನ್ನ ಇನ್ನೂ ಸರಳ ಮಾಡ್ತೀನಿ. ನನ್ನ ಮಾತುಗಳನ್ನು ಕೇಳಿದ್ದೀರಾ ನೀವು, ಇನ್ನೂ ಸರಳವಾಗಿ ಜಸ್ಟ್ ಎಂಜಾಯ್ ಮಾಡ್ತಾ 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 ಇದನ್ನು ಕಲಿಯೋಣ. 15 ಡೇಸ್ ನಿಮ್ಮ ಸಲುವಾಗಿ ನೀವು ಇನ್ವೆಸ್ಟ್ ಮಾಡಿ. Can you understand? ನಿಮ್ಮ ಸಲುವಾಗಿ ನೀವು ಇನ್ವೆಸ್ಟ್ ಮಾಡಿ, ಸೊ that ನೀವು ಹೊಸ ಜಗತ್ತಿನ ಜೊತೆ ಒಂದಾಗ್ತೀರಾ ಆ್ಯಂಡ್ ಅದ್ರ ಜೊತೆ ಬೆಳಿತೀರಾ. ಯಾರೇ ಇರ್ಬೋದು, ಇವನ್ ರಿಟೈರ್ಡ್ ಆಗಿದ್ದೀರಾ ಅಂತಂದ್ರೂ ನೀವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲೀರಿ. ಯಾಕಂದ್ರೆ ನಿಮಗೆ ಯಾರ ಜೊತೆ ಸಮಯ ಕಳೀಲಿಕ್ಕೆ ಇವತ್ತು ಯಾರೂ ಸಿಗ್ತಾ ಇಲ್ಲ. ದೊಡ್ಡವರ ಹಿರಿಯರ ಪ್ರಾಬ್ಲಮ್ ನಮ್ಗೆ ಗೊತ್ತಿದೆ, ಎಲ್ಲರೂ ಬ್ಯುಸಿ ಇದ್ದಾರೆ. ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜೊತೆ ಒಂದ್ಸಲ ನೀವು ಅದು ಸಂಬಂಧ ಬೆಳೆಸ್ಕೊಂಡ್ರಿ ಅಂದ್ರೆ ನೀವು ಜಗತ್ತಿನ ಜ್ಞಾನವನ್ನೆಲ್ಲ ನೋಡ್ಬೋದು, ನಿಮಗೇನು ಬೇಕು ಹಂಗೆ ರೆಡಿ ಮಾಡ್ಬೋದು, ನಿಮ್ಮ ಕಲ್ಪನೆಗಳನ್ನೆಲ್ಲ ಹಾಕ್ಬೋದು. ಈ ಇಡೀ ವಯಸ್ಸಿನಲ್ಲಿನೂ ನೀವೊಂದು ಪುಸ್ತಕವನ್ನು ಬರಿಬೋದು. ಪುಸ್ತಕ ಬರೀಲಿಕ್ಕೆ ಸುಮ್ಮನೆ ನೀವು ಪ್ರಶ್ನೆ ಹಾಕ್ತಾ ಹೋದ್ರೆ ಒಂದು ದಿವಸದಲ್ಲಿ ಪುಸ್ತಕ ಮುಗಿಸ್ಬಿಡ್ಬೋದು, ಒಂದೇ ತಾಸಿನಲ್ಲಿ ಪುಸ್ತಕ ಮುಗಿಸ್ಬೋದು. ಅಷ್ಟು ನಿಮ್ಮ ಜ್ಞಾನವನ್ನು ಹಾಕಿದಾಗ ಜಗತ್ತಿಗೆ ಕೊಡುಗೆ ಕೊಟ್ಟು ಹೋಗ್ಬೋದು, right? So be it anybody, ನೀವು ವಿದ್ಯಾರ್ಥಿಗಳು, ನೀವು ಹೌಸ್ ವೈಫ್ ಇರ್ಬೋದು, ನೀವು ಪ್ರೊಫೆಷನಲ್ಸ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ಆಮೇಲೆ ರಿಟೈರ್ಡ್ ಆಗಿರ್ಬೋದು, ವಿದ್ಯಾರ್ಥಿಗಳು ಯಾರೇ ಇರಲಿ, like you need to learn artificial intelligence ಕಲಿಯಬೇಕು ಕನ್ನಡದಲ್ಲಿ, ಸ್ವಚ್ಛ ಕನ್ನಡದಲ್ಲಿ. ಅದು ನಿಮ್ಗೆ ಹೇಳ್ಕೊಡಲಾಗಿದೆ. ಎಲ್ಲೆಲ್ಲಿ ಇಂಗ್ಲೀಷ್ ಪ್ರಾಂಪ್ಟ್ ಹಾಕಬೇಕು ಇಂಗ್ಲೀಷ್ನೇ ಹಾಕಿರೋದು, ಬಟ್ ಕನ್ನಡದಲ್ಲಿ ಹೇಳ್ಕೊಡಲಾಗಿದೆ. ಅದು ಹೆಂಗೆ ಯೂಸ್ ಮಾಡಬೇಕು, ಈಸಿ ಮಾಡಬೇಕು ಅಂತ ಪ್ರಾಕ್ಟಿಕಲ್ಸ್ ಇದಾವೆ. ನಿಮ್ಗೊಂದು ವರ್ಕ್ ಬುಕ್ ಕೊಡಲಾಗುವುದು. ವರ್ಕ್ ಬುಕ್ನಲ್ಲಿ ನೀವು ಏನು ಯೂಸ್ ಮಾಡಿ ಹೆಂಗೆ ಅವತ್ತಿನ ಅಸೈನ್ಮೆಂಟ್ ಹೆಂಗೆ ಮಾಡೋದು, ನಿಮ್ದೊಂದು ಗ್ರೂಪ್ ಕ್ರಿಯೇಟ್ ಆಗಿರುತ್ತೆ, ನೀವು ಅಲ್ಲಿ ಶೇರಿಂಗ್ ಮಾಡಬೇಕು. ಇದಾದ್ಮೇಲೆ ಒಂದು ಸರ್ಟಿಫಿಕೇಟು ಬರುತ್ತೆ, AI for beginners ನಿಮ್ಮದು ಇನಿಷಿಯಲ್ ಸರ್ಟಿಫಿಕೇಟು ಬರುತ್ತೆ. Then ನಿಮಗೆ ಹೊಸ ಜಗತ್ತಿನ ಜೊತೆ ನೀವು ಒಂದಾದಂಗೆ ಆಗುತ್ತೆ. ಇಲ್ಲಾಂದ್ರೆ ಔಟ್ಡೇಟೆಡ್ ಆಗ್ತೀವಿ. ಔಟ್ಡೇಟೆಡ್ ಆಗೋಕ್ಕಿಂತ ಅಪ್ಡೇಟೆಡ್ ಆಗಿ ಅಪ್ಸ್ಕಿಲ್ ಆಗೋದು ಬ್ಯೂಟಿಫುಲ್ ಇರುತ್ತೆ. ಸೊ ಅದಕ್ಕೆ I welcome you to AI for beginners, ಇದೊಂದು ಕೋರ್ಸು. ಅದ್ರ ಜೊತೆ ಜೊತೆ ಏನು ಮಾಡಿದ್ದೇವೆ, ಎರಡು ಕೋರ್ಸ್ಗಳು. ಒಂದು AI for beginners, ಎಲ್ಲರೂ ಮಾಡ್ಬೋದು ಇದನ್ನ. AI for teachers, ಯಾರ್ಯಾರು ಟೀಚರ್ಸ್ ಇದ್ದೀರಾ, ಟೀಚರ್ ಹುದ್ದೆಗಳಲ್ಲಿದ್ದೀರಾ, ನಿಮ್ಮ ಕ್ಷೇತ್ರದಲ್ಲಿ ಟೀಚಿಂಗ್ ಫೀಲ್ಡ್ನಲ್ಲಿ ನಾನು ಹೆಂಗೆ ಇದನ್ನು ಯೂಸ್ ಮಾಡಬೇಕು ಅಂತ ಕೆಲವೊಂದು ಅಡಿಷನಲ್ ಟೂಲ್ಸ್ ಇದಾವೆ, ಬೇರೆ ಟೂಲ್ಸ್ ಇದಾವೆ, ಅವನ್ನಲ್ಲಿ ಹಾಕಿ ಕೊಟ್ಟಾಗಿದೆ. ಫಾರ್ ಎಕ್ಸಾಂಪಲ್ ಮ್ಯಾಜಿಕ್ ಸ್ಕೂಲ್ ಇದೆ, ನೋಟ್ಬುಕ್ LM ಅಂತಿದೆ, ಓಕೆ, ಗಾಮಾ ಇದೆ ಪ್ರೆಸೆಂಟೇಷನ್ ಸ್ಟಡಿ ಮಾಡಲಿಕ್ಕೆ, ಕ್ವಶನ್ ವೆಲ್ ಅಂತಿದೆ, ರೈಟ್? ಹಾಗೆ ಕೆಲವೊಂದು ಏನೋ ಪಿಕ್ಟೋರ್ ಇದೆ. ಸೊ ಇವನ್ನೆಲ್ಲನೂ ನಾನು ಅಲ್ಲಿ ಹಾಕಿದ್ದೇನೆ. ಇಲ್ಲಿನೂ 15 ಟೂಲ್ಸ್ ಇದಾವೆ, ಜನರಲ್ ಎಲ್ಲರಿಗೂ 15 ಟೂಲ್ಸ್ ಇದಾವೆ. ನೀವು ಟೀಚರೇ ಆಗಿದ್ರೆ ನಿಮ್ಮ ಕ್ಷೇತ್ರದಲ್ಲಿ ಯೂಸ್ ಮಾಡ್ಬೇಕಾದ್ರೆ AI for teacher join ಆಗಿ. ಓಕೆ, ಉಳಿದವರೆಲ್ಲರೂ let us join this particular course. So ಎರಡು ಕೋರ್ಸ್ದ ಲಿಂಕ್ ಹಾಕಿದ್ದೇನೆ, ಆ ಲಿಂಕ್ಗಳನ್ನು ತಗೊಂಡು you can join the course. Sir, ಇದಕ್ಕೆ ಎಷ್ಟು ಫೀಸ್ ಸರ್, ಏನು ಫೀಸ್ ಮಾಡಿದ್ದೀರಾ, ಎಷ್ಟು ಕೊಡ್ಬೇಕು ನಾವು ಇದಕ್ಕೆ?
ಅಂತಂತಂದ್ರೆ, ಇದೊಂದು ಸಾಮಾನ್ಯವಾಗಿ ಹೇಳಿದ್ರೆ ಫ್ರೀ ಮಾಡಿದ್ರೆ ಅದಕ್ಕೆ ಯಾರು ಬೆಲೆ ಕೊಡೋದಿಲ್ಲ. ಸೊ ಅದಕ್ಕೆ ಇದ್ರದ್ದು ಆಕ್ಚುಲಿ ವ್ಯಾಲ್ಯೂ ಇರುತ್ತೆ ಒಂದು 499 ರೂಪಾಯಿ ಮಾಡೋಣ ಅಂತ ಚಿಂತನೆ ಮಾಡಿದ್ವಿ, 499 rupees. Okay, ಆದ್ರೂ ಇಲ್ಲಿ ನಮ್ಮ ಜನ ಎಲ್ಲರೂ ಕನ್ನಡಿಗರು ಇದನ್ನು ಕಲೀಲಿ ಅಂತ ಹೇಳಿ we have made it. Okay, ಅದನ್ನೆಲ್ಲ ಕಡಿಮೆ ಮಾಡಿ 299 ರೂಪಾಯಿಗೆ ಇದು ಕೋರ್ಸ್ ಸಿಗುತ್ತೆ ನಿಮಗೆ, ಹೌದಾ? Just join the course. ಲಿಂಕನ್ನು use ಮಾಡಿ. ಕೆಳಗಡೆ ಫೋನ್ ನಂಬರ್ ಇದೆ, ಅದಕ್ಕೊಂದು ನೀವು ಸುಮ್ಮನೆ ಮೆಸೇಜ್ ಹಾಕಿ, ಆಮೇಲೆ ನಿಮಗೆ ಲಿಂಕ್ ಕಳಿಸ್ತಾರೆ. ಇಲ್ಲ ನೀವು ಲಿಂಕಿಗೆ ಡೈರೆಕ್ಟ್ ಹೋಗಿ ವಿಸ್ತಾರ್ ಜಿಂದಗಿ ಅಂತ ಆ್ಯಪ್ ಇದೆ, ಆ್ಯಪಿಗೆ ಹೋದರೆ ಅಲ್ಲಿನೂ ನಿಮಗೆ AI for beginners ಅಂತ ಒಂದು ಕೋರ್ಸ್ ಇರುತ್ತೆ, AI for teachers ಅಂತ ಒಂದು ಕೋರ್ಸ್ ಇರುತ್ತೆ, ಅಲ್ಲಿ you can join it. ಇಲ್ಲ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ, ಇಲ್ಲ ಅವ್ರಿಗೊಂದು ಮೆಸೇಜ್ ಹಾಕಿದ್ರೆ ಅವ್ರು ಒಂದು ಲಿಂಕ್ ಕಳಿಸ್ತಾರೆ. You can join the course. Do it fast, and this is my new year gift for you. 2026 ಹೋಗೋಕ್ಕಿಂತ ಮೊದಲು let us be AI ready. ಗೆಳೆಯರೆ, prepare your mindset, practice, okay, and play artificial intelligence for the future. And I am with you, and I am thank you so much, thank you so much, thank you so much. ಯಾಕಂದರೆ ಇಷ್ಟು ದಿವಸ ನನಗೆ ಸಪೋರ್ಟ್ ಕೊಟ್ಟಿದ್ದೀರಾ, ಮಂಜುನಾಥ್ ಸರ್ ಕೊಟ್ಟಿದ್ದಾರೆ, ಸಾಧನಾ ಅಕಾಡೆಮಿಯಿಂದ ಎಷ್ಟು ಜಗತ್ತಿಗೆ ಮುಟ್ಲಿಕ್ಕೆ ಅವಕಾಶ ಆಗಿದೆ. I am so happy. But ಇದೊಂದು gift I wanted to give it. ಅದನ್ನು ಬಿಟ್ಕೊಂಡು ವಿಸ್ತಾರ ಜಿಂದಗಿಯಲ್ಲಿ ಬೇರೆ ಬೇರೆ ಕೋರ್ಸ್ಗಳಿದ್ದಾವೆ. ಫೋಕಸ್ ಕೋರ್ಸ್ ಇದೆ, ಏಕಾಗ್ರತೆ ಸಂಕಲ್ಪ ಶಕ್ತಿ, ಆಮೇಲೆ ಕರಿಯರ್ ಕ್ವೆಸ್ಟ್, ಕರಿಯರ್ನ ಅದ್ರ ಬಗ್ಗೆನೇ ಇನ್ನೊಂದ್ಸಲ ಬಂದು ಹೇಳ್ತೇನೆ. ಕರಿಯರ್ ಹೆಂಗೆ ಚಾಯ್ಸ್ ಮಾಡಬೇಕು, ಕರಿಯರ್ ಏನು ಮಾಡಬೇಕು, ಯಾವ ಕರಿಯರ್ ನಂಗೆ ಸೂಟೇಬಲ್ ಅನ್ನೋದು ಕೋರ್ಸ್ ಇದೆ, right? At the same time ಏನು we have a course on 21ನೇ ಶತಮಾನದ ಪಾಲಕರು ಹೇಗಿರಬೇಕು ಅನ್ನೋದೊಂದು ಆನ್ಲೈನ್ ಕೋರ್ಸ್ ಇದೆ. ಆಮೇಲೆ ಗರ್ಭ ಸಂಸ್ಕಾರದ ಬಗ್ಗೆ ಕೋರ್ಸ್ ಇದೆ. ಹೀಗೆ ಬೇರೆ ಬೇರೆ ಕೋರ್ಸ್ಗಳು ಬರ್ತಾ ಇದೆ. ಈಗ ಇದು ಹೊಸ ಕೋರ್ಸು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕನ್ನಡದಲ್ಲಿ ಎಲ್ಲರೂ ಜಾಯ್ನ್ ಆಗ್ಬೋದು. ಕಮ್, ಎಲ್ಲರೂ ಸೇರ್ಕೊಂಡು ಒಂದು ಹೊಸ ರೆವಲ್ಯೂಷನ್ ಕ್ರಿಯೇಟ್ ಮಾಡೋದು. ಕನ್ನಡಿಗರು ಕನ್ನಡದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಲಿತು ನಾವು ಜಗತ್ತಿನ ಜೊತೆ ಒಂದಾಗಿ ನಾವು ಎದಕ್ಕೂ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡ್ಬೇಕಂದ್ರೆ ನಾವು ಅದನ್ನು ಸಮಗ್ರವಾದ ಜ್ಞಾನವನ್ನು ತಿಳ್ಕೊಳ್ಬೇಕು. ಇದು ಬೇಸಿಕ್ ಕೋರ್ಸ್ ಇದೆ, ಲರ್ನ್ this. ಯಾವಾಗ ಇದು ಸಮಗ್ರವಾಗಿ ತಿಳಿಯುತ್ತೆ ಮುಂದೆ ಅಡ್ವಾನ್ಸ್ ಕೋರ್ಸ್ ಮಾಡೋಣಂತೆ, ಅದು ಬೇರೆ ಮಾತು. ಬಟ್ ಫಸ್ಟ್ ತಿಳ್ಕೊಂಡಾದ್ರೂ ತಿಳ್ಕೊಂಡ, and I welcome you for that. So thank you so much, love you all, and I welcome you to artificial intelligence. So ಇವತ್ತೇ ಜಾಯ್ನ್ ಆಗಿ, don't delay it. ಇವತ್ತೇ you need to take a decision. ಯಾಕಂದ್ರೆ decisions are very important. Life ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. Choice you make, decision you take, and action you are in. Choice, decision, action. So choice artificial intelligence ಮಾಡಲೇಬೇಕು, ನೋ ಎಸ್ಕೇಪ್. ಎಲ್ಲರೂ ಕಲೀಲೇಬೇಕಿದ್ನ. ಎರಡನೇದು ಟೇಕ್ ಎ ಡಿಸಿಷನ್, ಇವತ್ತೇ ಮಾಡಬೇಕು, ನಾಳೆ ನಾಡ್ದು ಅಚ್ಚಿ ನಾಡ್ದು ಅಂದ್ರಲ್ಲ, ಇವತ್ತೇ ಆಗಬೇಕು. Then action ಅಲ್ಲಿ ಬರಬೇಕು, ಮಾಡಬೇಕು, ನೋಡೋಣ ಅಂತಂದ್ರೆ ಹೋಗ್ಬಿಡುತ್ತೆ ಅದು. ಮನಸ್ಸು ನಿಮ್ಗೆ ಕರ್ಕೊಂಡು ಹೋಗಿ ಮತ್ತೆ ಬೆಳೆಸ್ಬಿಡುತ್ತೆ. ಈಗ ಮಾಡ್ಬೇಕಂದ್ರೆ ಈಗಲೇ ಮಾಡಬೇಕು. Okay, so wish you all the best. Thank you so much. Welcome to Vistaar Zindagi. Okay, Sadhana academy ಜೊತೆ ಕೊಲಾಬರೇಷನ್ ಇರೋದ್ರಿಂದ ತಾವು ಬಂದು ಇದನ್ನು ಜಾಯ್ನ್ ಆಗಿ and together will learn artificial intelligence ಅನ್ನ ಕಲಿಯೋಣ. Welcome, welcome. Click ಮಾಡಿ and be with us. Will be waiting for you. ಎಲ್ಲ ಕ್ಲಾಸನ್ನು ನಾನೇ ತಗೊಳ್ತೇನೆ. Welcome.